ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಉತ್ತಿಷ್ಠ ಭಾರತ ಪ್ರತಿಷ್ಠಾನ ಸಂಯುಕ್ತ ಆಶ್ರಯದಲ್ಲಿ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯುತ್ಸವ ಕನಕದಾಸರ ಕೀರ್ತನೆಗಳ ಗಾಯನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಬಳಿಕ ವಿಧಾನ ಪರಿಷತ್ತಿನ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಕನಕದಾಸರ ತತ್ವ ಪದಗಳ ಅಧ್ಯಯನ ಕೇಂದ್ರದಲ್ಲಿ ನಡೆದ ರಾಜ್ಯ ಮಟ್ಟದ ಕಿಶೋರ ಕನಕಗಮಕ ಕಾವ್ಯ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದ ಮೈಸೂರಿನ ಚಾರ್ವಿ ಸತೀಶ್ ಅವರನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಲಾಯಿತು. ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು ಕನಕದಾಸರ ಸಾಧನೆಗಳ ಕುರಿತಂತೆ ಮಾತನಾಡಿದರು. ಶಿಕ್ಷಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ದೇವರಾಜು ಪಿ ಚಿಕ್ಕಹಳ್ಳಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ಸಮಾಜ ಸೇವಕರು, ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, ಉತ್ತಿಷ್ಠ ಪ್ರತಿಷ್ಠಾನದ ಸಂಚಾಲಕರಾದ ಚಕ್ರಪಾಣಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷ ಎನ್ ಅನಂತ್, ಶ್ರೀಮತಿ ಲತಾ ಮೋಹನ್, ಉತ್ತಿಷ್ಠ ಪ್ರತಿಷ್ಠಾನದ ಕಾರ್ಯದರ್ಶಿ MV Nagendra Babu ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸಾಧಿಸ್ಬೋದು ಅಂತ ಅತ್ಯಂತ ಹಿತವಾದ ನುಡಿಗಳನ್ನಾಡಿದ ಡಾಕ್ಟರ್ ಡಿ ತಿಮ್ಮಯ್ಯ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಶ್ರೀ ಕನಕದಾಸರ ಕುರಿತು ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು ಮಾತಾಡಬೇಕು ಅಂತ ವಿನಂತಿಸ್ಕೊತಾ ಇದ್ದೇನೆ.
ಮತ್ತು ಉತ್ತಿಷ್ಠ ಭಾರತ ಪ್ರತಿಷ್ಠಾನ ಈ ಎರಡು ಸಂಸ್ಥೆಗಳ ಸಹಯೋಗದಲ್ಲಿ ಈ ವಿಶ್ವದ ದಾಸಶ್ರೇಷ್ಠರಲ್ಲಿ ಒಬ್ಬರಾದಂಥ ಕನಕದಾಸರ ಜಯಂತ್ಯುತ್ಸವವನ್ನು ಕೀರ್ತನೆಗಳ ಮೂಲಕ ಇಲ್ಲಿ ಪ್ರಸ್ತುತಪಡಿಸುವಂಥ ಕೆಲಸ ಆಗ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕೆ ಡಾಕ್ಟರ್ ತಿಮ್ಮಯ್ಯನವರು ಬರ್ತಾ ಇದ್ದಾರೆ, ಬಂದಿದ್ದಾರೆ. ನಾನು ಅವರ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ, ತಮಗೆಲ್ಲ ಚಿರಪರಿಚಿತರಾಗಿದ್ದಾರೆ. ಬಹುಶಃ ಮೈಸೂರು ರಾಜ್ಯದಲ್ಲಿ, ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಒಬ್ಬರು ವೈದ್ಯಕೀಯ ಕ್ಷೇತ್ರದಲ್ಲಿ ಇದ್ದುಕೊಂಡು ಅಲ್ಲಿನ ವಿಧಾನಸಭಾ ಸದಸ್ಯರಾಗಿ, ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಮಾಡಿದಂಥದ್ದು ಒಂದು ಉದಾಹರಣೆ ಉಳಿದಿದೆ. ಅಂತಹ ರೀತಿಯಲ್ಲಿ ನಮ್ಮ ತಿಮ್ಮಯ್ಯನವರು ತಮ್ಮ ವೈದ್ಯಕೀಯ ಕ್ಷೇತ್ರದ ಜೊತೆ ಜೊತೆಯಲ್ಲಿ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಈ ನಾಡಿನಲ್ಲಿ ಅರ್ಪಣೆ ಮಾಡಿಕೊಡ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ಯಾರಾದರೂ ಇದ್ದರೆ ಅದು ತಿಮ್ಮಯ್ಯನವರು. ಮತ್ತು ಗೌರವದಿಂದ ಹೇಳ್ತೇನೆ. ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ತಿಮ್ಮಯ್ಯನವರಾಗಿ ಆದರೆ ಬಹುಶಃ ನಾಡು ಸುಭಿಕ್ಷ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಇಲ್ಲಿ ಪ್ರತ್ಯಕ್ಷ ಆಗುವ ಹಾಗೆ ತಮ್ಮನ್ನು ಧ್ವನಿಗೂಡಿಸಿ ಹಾಡಿದ್ದಾರೆ. ಅವರೆಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಹೇಳ್ತೇನೆ. ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೇವೆ. ಸೋದರಿ ಕುಮಾರಿ ಜಾನ್ವಿ ಸತೀಶ್ ಅವರು ಬಂದಿದ್ದಾರೆ. ಇವರು ಕನಕದಾಸರ ತತ್ವಪದಗಳ ಅಧ್ಯಯನ ಕೇಂದ್ರ ಬೆಂಗಳೂರು, ಅಲ್ಲಿ ರಾಜ್ಯ ಮಟ್ಟದ ಕಿಶೋರ ಕನಕ ಗಮಕ ಕಾವ್ಯ ಗಾಯನದಲ್ಲಿ ಸ್ಪರ್ಧೆಯಲ್ಲಿ ಮೊದಲ ಮೂರನೇ ಬಹುಮಾನವನ್ನು ಪಡೆದಿರ್ತಾರೆ. ಹಾಗೆ ಇಲ್ಲಿ 96% ಅಂಕವನ್ನು ಪಡೆದಿದ್ದಾರೆ. ಹಾಗೆ ಗಮಕದಲ್ಲಿ ಪ್ರಥಮವನ್ನು ಮಾಡುವ ಮೂಲಕ ಈ ನಾಡಿನ ಪರಂಪರೆ, ಸಂಸ್ಕೃತಿ, ಸಾಹಿತ್ಯ ವಿಶ್ವಕ್ಕೆ ಗೊತ್ತಾಗುವಂತೆ ಮಾಡಿದಂಥವರು ಇವ್ರ ತಂದೆ ಕೃಷ್ಣಮೂರ್ತಿಯವರು. ಕೆಲವರು ಅವರ ಮುಂದುವರ್ಸಲಿಕ್ಕೆ ಹೋಗೋದೇ ಇಲ್ಲ, ಅವರು ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಆದರೆ ಈ ಸೋದರಿ ಆ ಪತಿರಾಯರ ಜೊತೆಯಲ್ಲಿ ಪ್ರಕಾಶ್ ಅವರ ಜೊತೆ ಸೇರಿಕೊಂಡು ಅವರು ಬಿಟ್ಟು ಹೋಗಿರುವಂಥ ಅಪಾರವಾದ ಸಂಪತ್ತನ್ನು ಮತ್ತೆ ವಿಶ್ವಕ್ಕೆ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಂಗ್ಲ ಭಾಷೆಯಲ್ಲಿ, ಸಂಸ್ಕೃತ ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಪಾಂಡಿತ್ಯವನ್ನು ಪಡೆದಂಥವರು. ನಮ್ಮ ಸಂಸ್ಕೃತಿಯನ್ನ ಆಂಗ್ಲ ಭಾಷೆಯಲ್ಲಿ ಬೇರೆ ಬೇರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹರಡುವಂಥ ಕೆಲಸವನ್ನು ಮಾಡಿ ಇವರ ಭಾಷಣವನ್ನು ಕೇಳಿ ಅನೇಕ ಪ್ರವಾಸಿಗರು ಅಲ್ಲಿಂದ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ. ದೇವರಾಜ ಚಕ್ರವರ್ತಿ ಒಂದು ದೊಡ್ಡ ಸಂಸ್ಥೆಯನ್ನ ಅಲ್ಲಿನ ಪ್ರಾಚಾರ್ಯರಾಗಿ ಮಕ್ಕಳಿಗೆ ಬೋಧನೆ ಮಾಡುವ ಮೂಲಕ ವಿಶೇಷವಾಗಿ ಈ ಸಂಸ್ಕೃತಿಯನ್ನ, ಪರಂಪರೆಯನ್ನ, ನಮ್ಮ ಸಂಸ್ಕಾರವನ್ನು ಅವರಲ್ಲಿ ಬಿತ್ತುವ ಮೂಲಕ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತಾ ಇದ್ದಾರೆ.
ಕನಕದಾಸರು, ಪುರಂದರದಾಸರು, ವ್ಯಾಸದಾಸರು ಇದರ ಬಗ್ಗೆ ಸಾಕಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಸಮಾಜಮುಖಿ, ಸಮಾಜವನ್ನು ತಿದ್ದೋ ಕೆಲಸವನ್ನು ಬಹಳಷ್ಟು ಮಾಡಿದ್ದಾರೆ. ಸಮಾಜ ಇದು ವಿಭಿನ್ನವಾದಂಥ ಸಮಾಜ. ಈ ಸಮಾಜದಲ್ಲಿ ಒಂದು ಇದೇ ರೀತಿ ಇರಬೇಕು ಅಂತೇನಿಲ್ಲ. ಅನೇಕ ತಾರತಮ್ಯಗಳಿದೆ, ಅನೇಕ ವಿಧಾನಗಳು, ವಿವಿಧತೆ ಇದೆ. ಆದರೆ ಈ ವಿವಿಧತೆಯಲ್ಲೂ ಕೂಡ ಕನಕದಾಸರಂಥವರು, ಪುರಂದರದಾಸರಂಥವರು ಇವರೆಲ್ಲ ಹುಟ್ಟುತ್ತಾರೆ ಅಂತ ಹೇಳಿದ್ರೆ ಇದು ಕೂಡ ನಿಜವಾಗ್ಲೂ ಕೂಡ ಬಹಳಷ್ಟು ವಿಸ್ಮಯ. ಯಾಕೆಂದರೆ ಕನಕದಾಸರ ಬಗ್ಗೆ ಬೇಕಾದಷ್ಟು ತಿಳಿದಿದೆ. ಅವರು ಒಂದು ಗದಗ ಜಿಲ್ಲೆ ಹಾವೇರಿ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟುತ್ತಾರೆ. ಅವ್ರ ತಂದೆ ವೀರಪ್ಪ ನಾಯಕ ಅಂತ, ತಾಯಿ ಬಚ್ಚಮ್ಮ. ಚಿಕ್ಕಂದಲ್ಲೇ ವಿದ್ಯಾಭ್ಯಾಸದಲ್ಲಿ ಭಾಳಷ್ಟು ಆಸಕ್ತಿ ತೋರಿಸ್ತಾರೆ. ಆ ಕಾಲದಲ್ಲಿ ಅವರು ಅಷ್ಟೊಂದು ಆಸಕ್ತಿ ತೋರಿಸಿ ವಿದ್ಯೆ ಕಲಿತು, ಸಂಸ್ಕೃತವನ್ನು ಓದಿ ಪಠಣೆ ಮಾಡಿಕೊಂಡು, ಯಾಕೆಂದರೆ ಅವತ್ತಿನ ದಿವಸದಲ್ಲಿ ಶೂದ್ರರಿಗೆ ಅವಕಾಶ ಇರಲಿಲ್ಲ, ಅವೆಲ್ಲ ಕಲೀಲಿಕ್ಕೆ ಆಗ್ತಿರ್ಲಿಲ್ಲ. ಅವರು ಎಷ್ಟು ಸಾಧನೆ ಮಾಡಿ ಕಲಿತಿದ್ದಾರೆ ಅಂತಂದರೆ ದೊಡ್ಡ ಸಾಧನೆ ಅವತ್ತಿನ ದಿವಸ. ಚಿನ್ನದ ಒಂದು ತಟ್ಟೆ ಕೊಡ್ತೀವಿ ದೇವರಿಗೆ, ಬೆಳ್ಳಿ ತಟ್ಟೆ ಕೊಡ್ತೀವಿ, ಇವೆಲ್ಲವೂ ಕೊಡ್ತೀವಿ, ಬೇಕಾದಷ್ಟು ದುಡ್ಡನ್ನು ಲಕ್ಷಗಟ್ಟಲೆ ಹೋಗಿ ಸುರಿದು ಬರ್ತೀವಿ ಲೋಕಕ್ಕೆ. ಆದರೆ ಭಕ್ತಿ ಅನ್ನೋದು ಇಲ್ಲದೇ ಇದ್ದರೆ ಆ ಭಗವಂತನಿಗೆ ಬೇಕಾಗಿರೋದು ನಮ್ಮ ಭಕ್ತಿ. ಆ ಭಕ್ತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಭಕ್ತಿಯಿಂದಲೇ ಇವತ್ತಿನ ದಿವಸ ಕನಕದಾಸ ಏನಾದ್ರು ಸಾಧನೆ ಮಾಡಿದರೆ ಅವರೇನು ಬೇರೆ ಏನು ಕೊಡಲಿಕ್ಕಾಗಲ್ಲ ದೇವರಿಗೆ. ತನ್ನ ಭಕ್ತಿ ಭಕ್ತಿ ಎಲ್ಲ ಪ್ರತಿಯೊಬ್ಬರಲ್ಲೂ ಇದೆ. ಅದು ನೀವ್ಯಾಕೆ ಯಾವುದು ಕೊಂಡ್ಕೊಳ್ಳೋ ವಸ್ತು ಅಲ್ಲ ಅದು ಭಕ್ತಿ. ನಿಮ್ಮಲ್ಲೇ ಉತ್ಪತ್ತಿ ಆಗ್ತಕ್ಕಂಥದ್ದು, ನಿಮ್ಮಲ್ಲೇ ಇರ್ತಕ್ಕಂಥದ್ದು. ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಿ ದೇವರಲ್ಲಿ ಒಳ್ಳೆ ಮನಸ್ಸು ಇಟ್ಕೊಂಡು, ಒಳ್ಳೆ ಗುಣ ಇಟ್ಕೊಂಡು, ಒಳ್ಳೆ ಗುರಿ ಇಟ್ಕೊಂಡು ನೀವು ಭಕ್ತಿಯನ್ನು ಮಾಡ್ತಾಯಿದ್ರೆ ಸಾಧನೆ ಇಟ್ಟರೆ ದೇವರಲ್ಲಿ ನಾವು ಸಾಧನೆ ಮಾಡ್ಬೋದು, ಒಳ್ಳೆ ಸಮಾಜ ನಿರ್ಮಾಣ. ಅದರಿಂದ ಒಳ್ಳೆ ಭಕ್ತರಾಗಿ ಇದ್ದು ಭಕ್ತಿಯನ್ನು ಇಟ್ಕೊಂಡು ಒಳ್ಳೆ ಭಕ್ತರಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಒಳ್ಳೆಯ ಸಮಾಜವನ್ನು ಮುಂದಕ್ಕೆ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನಗೆ ಇವತ್ತಿನ ದಿವಸ ಇಲ್ಲಿ ಕರೆದು ಈ ಒಂದು ಕನಕದಾಸರ ಇದಕ್ಕೆ ಮಾಡಲಿಕ್ಕೆ ನನಗೆ ಭಾಳ ಮನಸ್ಸಲ್ಲಿ ಕೂಡ ಇದಾಗ್ತದೆ. ಹಾಗಾಗಿ ಇಷ್ಟನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇವರು 1509ರಿಂದ 1606ರವರೆಗೆ ಬದುಕಿದ್ದು. 15ರಿಂದ 16ನೇ ಶತಮಾನದಲ್ಲಿ ಈ ದಾಸ ಸಾಹಿತ್ಯವನ್ನು ಹುಟ್ಟು ಹಾಕಿದ ಮಹನೀಯರಲ್ಲಿ ಇವರು ಒಬ್ಬರು. ಮತ್ತು ಇವರ ಕರ್ನಾಟಕ ಸಂಗೀತದ ವಿಷಯವಾಗಿ ಅನೇಕ ಕೆಲಸವನ್ನು ಮಾಡ್ತಾರೆ. ಉಗಾಭೋಗಾದಿ, ಸುಳಾದಿ ಇಂಥದ್ದು ಅನೇಕ ರೀತಿಯ ರಚನೆ ಅಲ್ಲದೆ 360 ಕೃತಿಗಳನ್ನು ಅವರು ದಾಸಕೃತಿಗಳನ್ನು ರಚಿಸ್ತಾರೆ. ಅಷ್ಟೇ ಅಲ್ಲ, ಅವರು ಸಾಮಾಜಿಕ ಕ್ರಾಂತಿಯನ್ನು ಬಸವೇಶ್ವರರು ಮಾಡಿದ ಹಾಗೆ ಮಾಡಿದಂಥವ್ರು. ದೇಶದಾದ್ಯಂತ ಇವತ್ತು ಸಂಗೀತಗಾರರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಡ್ತಾ ಇದ್ದರೆ ಅಲ್ಲಿಯೂ ಕೂಡ ಅವರ ಚಿಂತನೆಗಳ ಮೂಲಕ, ಅವರ ದಾಸ ಕೃತಿಗಳ ಮೂಲಕ ಎಷ್ಟು ಅವಿಸ್ಮರಣೀಯರಾಗಿ 12ನೇ 16ನೇ ಶತಮಾನ ಎಲ್ಲಿ, ಇವಾಗ 21ನೇ ಶತಮಾನ ಎಲ್ಲಿ, ಇವತ್ತು ಕೂಡ ನಮ್ಮ ಜೊತೆ ಅವರು ಅಮರರಾಗಿದ್ದಾರೆ ಅಂದರೆ ಅವರು ರಚಿಸಿರುವಂತಹ ಕೃತಿಗಳಲ್ಲಿ ಅಷ್ಟು ಗಟ್ಟಿಯಾದ ಸಾಹಿತ್ಯ, ನಿಜವಾಗಿ ಜನರಿಗೆ ಒಪ್ಪುವಂತಹ ಮನೋಧರ್ಮ ಇದು ಖಂಡಿತವಾಗಿದೆ. ಭಾರಿ ಗರ್ಜಿಸಿದ ಹುಲಿನ ಕ್ರೋಧವನ್ನು ಶಮನ ಮಾಡುವಂಥದ್ದು ಯಾವುದು? ನಮ್ಮ ವಿವೇಕ. ಅದನ್ನು ನರಿ ಅಂತ ಹೇಳ್ತಾರೆ. ಹಾಗೆ ಯಾವಾಗಲೂ ಮನುಷ್ಯ ಆವೇಶದಲ್ಲಿ ವಿವೇಕ ಕಳ್ಕೊಳ್ತಾನೆ. ಹಾಗಾಗಿ ಬುದ್ಧಿಯನ್ನು ನರಿ ಪ್ರಾಣಿಗೆ ನಾವು ಹೋಲಿಸೋದ್ರಿಂದ ನರಿಗೆ ಹೇಳ್ತಾರೆ, ಹುಲಿಯನ್ನು ನರಿ ನುಂಗಿತ್ತು ಅಂತ ಹೇಳ್ತಾರೆ. ಇತ್ತು ಚಾರು ತರದ 24 ಎಳೆಯ ಸರವು ಒಂದಿತ್ತು, ಈರೈದು ತಾಳಿಗಳಿತ್ತು, ಬಿರುದಿನ ಕಪ್ಪೆಂಟಿತ್ತು, ದಾರಿ ನೋಡಿಕೊಂಡ ಇದ್ದ ಛಾಯನೆಂಬ ಕಳ್ಳಕದ್ದ. ಇದರಲ್ಲಿ ನಮ್ಗೇನಾದರೂ ಅರ್ಥ ಆಗ್ತದ?
ಆರು ಜೋಡಿನ ಓಲೆ ಇತ್ತು. ಆರು ಇಲ್ಲಿ ಹೇಳ್ತಾ ಇರೋದು ನಮ್ಮ ಅರಿಷಡ್ವರ್ಗಗಳು, ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರ ಅನ್ನುವಂಥ ಆರು ಓಲೆಗಳಿತ್ತು. ಸಂಪತ್ತು ಹೆಂಡತಿ ಮಕ್ಕಳು ಅನ್ನುವಂಥ ಈಶಾನ ತ್ರಯಗಳಿತ್ತು. ಅದೇ ಮೂರು ಮೂವತಿ ಅಂತ ಹೇಳಿರೋದು. ಬಂಧು ಬಾಂಧವರು ಅನ್ನುವಂಥ 24 ಎಳೆ ಸರ ಇತ್ತು ಅಂತ. ಇದು ಯಾರು? 5 ಕರ್ಮೇಂದ್ರಿಯ, 5 ಪಂಚೇಂದ್ರಿಯ, 5 ಪಂಚ ತನ್ಮಾತ್ರಗಳು, 5 ಪಂಚಮಹಾಭೂತಗಳು, ಯಾವುದನ್ನು ಸಾಂಖ್ಯ ಫಿಲಾಸಫಿ ಅಂತೀವೋ ಅದೆಲ್ಲವನ್ನು ಹೇಳ್ತಾರೆ. ಒಳ್ಳೆಯ ಗುರುವಿನ ಆಶ್ರಯ ಪಡೆದು ತಾವೇ ತಮ್ಮ ಸದ್ಭಕ್ತಿಯಿಂದ ಜ್ಞಾನ ವಿಸ್ತಾರವನ್ನು ಮಾಡಿಕೊಂಡು ಅನೇಕ ಪುಸ್ತಕಗಳ ರಚನೆಯನ್ನು ಮಾಡುವುದರ ಜೊತೆಗೆ ದಾಸ ಸಾಹಿತ್ಯವನ್ನು ವರ್ಧಿಸಿ ನಿಜವಾದ ಅರ್ಥದಲ್ಲಿ ಕನಕದಾಸ ಅಂದರೆ ಚಿನ್ನದ ದಾಸ. ಚಿನ್ನಕ್ಕೆ ಒಂದು ವಿಶೇಷವಾದ ಗುಣ ಇದೆ, ಬೇರೆ ಮೆಟಲಲ್ಲಿ ಇಲ್ಲದೆ ಇರೋದು. ಬೇರೆ ಮೆಟಲ್ಸನ್ನು ಬೆಂಕಿಗೆ ಹಾಕಿದ್ರೆ ಅದು ಇದಾಗ್ಬಿಡುತ್ತೆ, ಪೂರ್ತಿಯಾಗಿ ದ್ರವವಾಗಿ ಹೋಗುತ್ತೆ. ಚಿನ್ನವನ್ನು ಎಷ್ಟೆಷ್ಟು ಹಾಕ್ತೀವೋ ಬೆಂಕಿಗೆ ಅಷ್ಟಷ್ಟು ಹೊಳಪನ್ನು ಹೆಚ್ಚೊತ್ಕೊಳ್ಳುತ್ತಂತೆ. ಗೃಷ್ಟಂ ಗೃಷ್ಟ ಪುನರಪಿ ಪುನಶ್ಚಂದನಂ ಅಂತ ಹೇಳ್ತಾ ಅಲ್ಲಿ ಹೇಳ್ತಾರೆ. ಎಷ್ಟೆಷ್ಟು ತೇಯ್ತೀವೋ ಗಂಧ ಅಷ್ಟಷ್ಟು ನಮಗೆ ಗಂಧವನ್ನು ಕೊಡುತ್ತಂತೆ. ಹಾಗೆ ಬೆಂಕಿಗೆ ಹಾಕಿದಷ್ಟು ದಹಿಸಿದಷ್ಟು ಚಿನ್ನ ಕಾಂತಿಯನ್ನು ಕೊಡ್ತದೆ ಅಂತ. ಹಾಗೆ ಕಷ್ಟವೆಂಬ ಬೆಂಕಿಯಲ್ಲಿ ಇವರು ಅನೇಕ ಕಾಲ ಇದ್ದರೂ ಆ ಚಿನ್ನದ ಹಾಗೆ ಅವರು ಕನಕದಾಸರು ಮೇಲೆ ಬಂದು ಜೀವನದ ಒಂದು ಉದ್ದೇಶವನ್ನು ಈಡೇರಿಸಿ ಸುಮಾರು ಶತವರ್ಷಗಳ ಕಾಲ ಬಳಲು ಅವರು ಮಾಡಬೇಕಾದ ಕಾರ್ಯವನ್ನೆಲ್ಲ ಮಾಡಿ ಜೀವನಕ್ಕೆ ಒಂದು ಗುರಿಯನ್ನು ನಮಗೆ ತೋರಿಸಿ ಹೋಗಿದ್ದಾರೆ. ನಾವದನ್ನು ಸಾಧಿಸಬೇಕು. ಬರೀ ಓದಿ ಹೇಳೋದಾಗಲಿ, ನಾಲ್ಕು ದಾಸ ಸಾಹಿತ್ಯದ ಪದವನ್ನು ಹೇಳಿ ಸಂತೋಷಿಸೋದಾಗಲಿ ಮಾಡಿದ್ರೆ ಸಾಧ್ಯ ಇಲ್ಲ. ಅವರ ಒಳ್ಳೆಯ ಗುಣಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾದರೆ ನಾವು ಈ ಹೊತ್ತಿನಲ್ಲಿ ಕನಕದಾಸರನ್ನು ಸ್ಮರಿಸಿಕೊಂಡಿದ್ದಕ್ಕೆ ಒಂದು ವಿಶೇಷ ಅಂದ್ಕೊಳ್ಬೋದು.
ಅಂತಹ ವಾಗ್ಜರಿಯ ಬಾಣಗಳು, ಎಷ್ಟು ದಿಟ್ಟತನ ನಿನ್ನಲ್ಲಿ. ನಾವು ಬೈತಾರೆ, ಎಂಥ ಅಬದ್ಧ ಮಾತುಗಳನ್ನ ಆಡ್ತಾ ಇದೀಯ, ಗುರುಗಳಿಗಿಂತಲೂ ಶ್ರೇಷ್ಠನ ನೀನು, ತಂದೆ ತಾಯಿಗಿಂತಲೂ ಶ್ರೇಷ್ಠನ ನೀನು, ನಿಮ್ಮ ಪೂರ್ವಿಕರಿಗಿಂತಲೂ ಶ್ರೇಷ್ಠನ ನೀನು, ನೀನು ಹೋದರೆ ಹೋಗಬಹುದು ಅಂತ ಹೇಳ್ತಾ ಇದ್ದೀಯ, ಎಷ್ಟು ಅಹಂಕಾರ ಇರಬಹುದು ನಿನ್ನಲ್ಲಿ, ಹೀಗೆಲ್ಲ ಬೈಯಕ್ಕೆ ಶುರು ಮಾಡ್ತಾರೆ ಒಂದಷ್ಟು ಅವರ ಇಷ್ಟ ಬಂದಂಗೆ. ಆಗ ನಕ್ಬಿಟ್ಟು ಗುರುಗಳು ಹೇಳ್ತಾರೆ, ಅವನು ಹೇಳಿದ್ದನ್ನು ನೀವು ಸರಿಯಾಗಿ ಅರ್ಥೈಸಿಕೊಳ್ಳಿ. ಅವರು ಹೇಳಿದ್ದು ನಾನು ಹೋದರೆ ಹೋಗಬಹುದು ಅಂತ. ಅದೇ ಗುರುಗಳೇ, ಅವನು ಯಾಕೆ ಹೋಗ್ತಾನೆ, ನೀವು ಹೋಗೋದು ಗುರುಗಳೇ ಅಂತ ಇವ್ರು ಅಂತಾರೆ. ಇಲ್ಲ ಇಲ್ಲ, ಅವನು ಹೇಳ್ತಾ ಇರೋದು ನಾನು ಹೋದರೆ ಹೋಗಬಹುದು, ಯಾರು ಬೇಕಾದ್ರೂ ಹೋಗ್ಬೋದು, ನಾನು ಎಂಬ ಅಹಂ ಅಳಿಯಬೇಕು. ಅವ್ರು ಹೇಳೋದು ನಾನು, ಎಲ್ಲರ ಮನಸ್ಸಿನಲ್ಲೂ ನಾನು ಅನ್ನೋದೊಂದಿರು, ನಾನು ನನ್ನಿಂದ ನನ್ನಿಂದಲೇ ನಾನು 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 ಅನ್ನೋದು ಯಾರ ಮನಸ್ಸಿನಲ್ಲಿ ಎಲ್ಲಿವರೆಗೆ ಇರ್ತದೆ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗಲ್ಲ. ನಿಮ್ಮಲ್ಲಿ ನಾನು ಅನ್ನುವುದು ಅಳಿಬೇಕು, ಅಹಂ ಅಳಿಬೇಕು. ಅದು ಇಳಿದ ಮೇಲೆ ನೀವು ಸ್ವರ್ಗಕ್ಕೆ ಹೋಗಬಹುದು ಅನ್ನೋ ಮಾತನ್ನ ಕನಕದಾಸರು ಹೇಳಿದ್ದು ಅಂತ ಹೇಳಿ ಗುರುಗಳು ಅವ್ರ ಪರವಾಗಿ ನಿಂತು ಎಲ್ಲರ ಬೈ ಮುಚ್ಚಿಸ್ತಾರೆ.
ಈ ಸುಬ್ರಹ್ಮಣ್ಯನ ಗಣಪತಿಯನ್ನು ಬಿಟ್ಬಿಟ್ಟು ಯಾರಿಗೆ ಮೊದಲ ಪೂಜೆ ಮಾಡಬೇಕು ಅಂತ ಒಂದು ಚರ್ಚೆ ನಡೆದಾಗ, ಯಾರು ಈ ಲೋಕವನ್ನು ಮೂರು ಸುತ್ತು ಸುತ್ತಿ ಮೊದಲ ಬಾರಿಗೆ ಬಂದು ನನ್ನನ್ನು ಮುಟ್ತಾರೆ ಅವರಿಗೆ ಕೊಡೋಣ ಅಂತಂದ್ರೆ, ಗಣಪತಿ ತಾಯಿ ತಂದೆನ ನಿಲ್ಲಿಸ್ಬಿಟ್ಟು ನಿಮಗಿಂತ ಲೋಕ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತೇಳಿ ಅವರೇ ಮೂರು ಸುತ್ತು ಸುತ್ತು ಬಿಟ್ಟು ಬಂದು ನಿಂತ್ಕೊಂತನಂತೆ. ಅಂತಹ ಬುದ್ಧಿವಂತ ಗಣೇಶ ತಂದೆ ತಾಯಿನೇ ಲೋಕವು ಎಂದು ಕರೆದ ಮೇಲೆ ತಂದೆ ತಾಯಿಗಳು ಸ್ವರ್ಗಕ್ಕೆ ಹೋಗಬಹುದು ಅಂತ ಇನ್ನೊಬ್ಬ ಅಂತ. ಹೀಗೆ ಅವರವ್ರಿಗೆ ಏನೇನು ಅನ್ಸುತ್ತೆ ಅದನ್ನೆಲ್ಲ ಹೇಳ್ತಾರೆ. ಕಡೆಗೆ ಕನಕರು ಮಂದಸ್ಮಿತರಾಗಿ ಕುಳಿತಿರುವುದನ್ನು ಕಂಡಂತಹ ಗುರುಗಳು, ಕನಕದಾಸ, ನೀನು ಹೇಳಬಲ್ಲೆಯ ಸ್ವರ್ಗಕ್ಕೆ ಯಾರು ಹೋಗಬಹುದು? ಕನಕದಾಸರು ವಿನಯತೆಯಿಂದ ಎದ್ದು ನಿಂತು, ಗುರುಗಳೇ, ನಾನು ಹೋದರೆ ಹೋಗಬಹುದು.
ಕನ್ನಡವನ್ನು ಹರಿದಾಸ ದೀಕ್ಷೆ ನೆಲೆಯಲ್ಲಿ ಕೀರ್ತನೆಗಳ ಮೂಲಕ, ಭಕ್ತಿಪಂಥದ ಮೂಲಕ ಶ್ರೀಮಂತಗೊಳಿಸಿದ ಸಂತರು, ಕವಿಗಳು, ದಾರ್ಶನಿಕರು ಆದಂತಹ ಪೂಜ್ಯ ಕನಕದಾಸರ ಚೇತನ, ಆ ಚೇತನಕ್ಕೆ ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ, ಹಾಗೆ ನಮಗೆ ಇವತ್ತು ಇದಕ್ಕೆ ಒಂದು ಸದವಕಾಶ ನೀಡಿದಂತಹ ನಮ್ಮ ಸದಾ ಕ್ರಿಯಾಶೀಲ ಅಧ್ಯಕ್ಷರಾದಂಥ ಶ್ರೀ ಮಡ್ಡಿಕೆರೆ ಗೋಪಾಲ್ಜಿ ಅವರಿಗೆ, ಹಾಗೆ ಖ್ಯಾತ ಸಂಸ್ಕೃತ ವಿದುಷಿ ಅಮ್ಮ ಲೀಲಾ ಪ್ರಕಾಶ್ ಮೇಡಮ್ರವ್ರಿಗೆ, ಹಾಗೆ ದೇಜಿಯವರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾತಾಡಿದ್ರು. ನಿರರ್ಗಳವಾಗಿ ಹಂಸ ನೀರುಗೆಳೆದ್ರೆ ಹೇಗೆ ತಂತಾನೆ ಈಜುತ್ತೋ ಹಾಗೆ ವಾಗ್ಝರಿ, ವಾಕ್ ಪ್ರವಾಹದಲ್ಲಿ ಲೀಲಾಜಾಲವಾಗಿ ಈಜ್ಕೊಂಡು ಬಹಳ ನಮಗೆಲ್ಲರಿಗೂ ಆನಂದ ಉಂಟು ಮಾಡಿದ್ದಾರೆ. ಸೊಗಸಾಗಿ ನಮ್ಮ ಮನಸ್ಸನ್ನು ತಣಿಸಿದಂತಹ ಎಲ್ಲ ಶ್ರೇಷ್ಠ ಮಟ್ಟದ ವಿದುಷಿಯರಿಗೂ ನನ್ನ ಸಾದರ ಗೌರವಗಳು. ಹಾಗೆ ನೆರೆದಿರುವಂತಹ ಎಲ್ಲ ಸಕಲ ಸಜ್ಜನರಿಗೆ, ಮಾತೆಯರಿಗೆ ನನ್ನ ಪ್ರಣಾಮಗಳನ್ನ ಅರ್ಪಿಸ್ತೀನಿ. ಇವತ್ತು ಕನಕ ಜಯಂತಿ, ಕನಕದಾಸರ ಜಯಂತಿ ರಾಜ್ಯ ಮಟ್ಟದಲ್ಲಿ ಎಲ್ಲ ನಡೆದಿದೆ. ನಿಜವಾಗ್ಲೂ ನೆನೆಸ್ಕೊಳ್ಬೇಕಾದಂಥದ್ದೇ. ಏನು 15ನೇ ಶತಮಾನ, 16ವರೆಗೂ ಬದುಕಿದ್ದಂಥವರು ಕನಕದಾಸರು. ಕನ್ನಡಕ್ಕೆ ಶ್ರೀಮಂತಿಕೆ ತಂದುಕೊಟ್ಟಂತಹ ಒಂದು ಶತಮಾನ. ಆ ಶತಮಾನದಲ್ಲೇ ಆಗೆಲ್ಲ ಪ್ರತಿಭೆಗೆ ಬೆಲೆ, ಜ್ಞಾನಕ್ಕೆ ಬೆಲೆ ಇದ್ದಂಥದ್ದು. ಜಗದ್ಗುರುಗಳಂಥವ್ರು ಸಹಿತ ಆ ಜ್ಞಾನಕ್ಕೆ ಬೆಲೆ ಕೊಡ್ತಿದ್ದಂಥವ್ರು. ಹಿಂದೆ ನಾವು ನೋಡಿದ್ದೀವಿ, ಭೋಜರಾಜನ ಆಸ್ಥಾನದಲ್ಲಿ ಕಾಳಿದಾಸರಿಗೆ ಸಂಸ್ಕೃತ ವಾಂಗ್ಮಯ ಮಹಾಕಾಳಿದಾಸ ಮಹಾಕವಿ ಅಂಥೇಳಿ ಅಗ್ರ ಪಂಕ್ತಿನಲ್ಲಿ ಕಾಳಿದಾಸರು ವಿರಾಜಮಾನರಾಗ್ತಿರುವಂಥದ್ದು ನಾವೆಲ್ಲ ಕೇಳಿದ್ದೇವೆ. ಅದೇ ಮಾದರಿಯಲ್ಲಿ ಈ 15ನೇ ಶತಮಾನದಲ್ಲಿ, ಅಷ್ಟೊತ್ತಿಗಾಗಲೇ 12ನೇ ಶತಮಾನದಲ್ಲಿ ಏನು ನಮ್ಮ ಬಸವಾದಿ ಶಿವಶರಣರು ದಾಸ ಅವರ ವಚನ ಸಾಹಿತ್ಯದಲ್ಲಿ ಕನ್ನಡವನ್ನು ಮೇಳೈಸಿದ್ರು ಆ ಸಂದರ್ಭದಲ್ಲಿ. ಅದಾದ ನಂತರ ಈ 15ನೇ ಶತಮಾನದಲ್ಲಿ ಹರಿದಾಸ ಕೀರ್ತನೆಗಳು, ಸಂಕೀರ್ತನೆಗಳ ಮೂಲಕ, ಹರಿದಾಸ ಸಾಹಿತ್ಯದ ಮೂಲಕ ಕನ್ನಡವನ್ನು ಶ್ರೀಮಂತಗೊಳಿಸಿದಂಥವರು ಈ ದಾಸಪಂಥದಲ್ಲಿ, ಭಕ್ತಿ ಪಂಥದಲ್ಲಿ ಬಂತಹ ಪುರಂದರದಾಸರಿರ್ಬೋದು, ಕನಕದಾಸರಿರ್ಬೋದು, ಅನೇಕ ದಾಸ ಶ್ರೇಷ್ಠರು ಎಲ್ಲರೂ ವಿಜೃಂಭಿಸಿದಂಥದ್ದು ನಾವು ನೋಡಿದ್ದೀವಿ. ನನ್ನ ಸ್ನೇಹಿತರೆ ಶಿವಮೊಗ್ಗದವರು, ಹಾಗೆ ಅವ್ರ ಹತ್ರ ನಾನು ಅವ್ರದ್ದೊಂದು ಪುಸ್ತಕ ಬಿಡುಗಡೆಗೂ ನಾನೇ ಹೋಗಿದ್ದೆ ನಾನು. ಹಾಗೆ ಅವರು ಭಾಳ ಅಧ್ಯಯನ ಮಾಡಿದ್ದಾರೆ, ತುಂಬ ಬೃಹತ್ಕರಂತ ಅವರು ಕನಕದಾಸರ ಮೇಲೆ, ಈ ರಾಮಧಾನ್ಯದ ಈ ಚರಿತ್ರೆಗಳ ಮೇಲೆ, ಹೇಗೆ ಭತ್ತಕ್ಕೂ ರಾಗಿಗೂ ಜಗಳದ ಒಂದು ಸಂಭಾಷಣೆ ಮೇಡಮ್ ಅವರು ಹೇಳಿದ್ರು. ಹೇಗೆ ರಾಗಿ ಅನ್ನೋದು ಭತ್ತ, ಅನ್ನ, ಅಕ್ಕಿ, ಬಿಳಿ ಅಕ್ಕಿ ತಿಂದವ್ರು ಮಾತ್ರ ಶ್ರೇಷ್ಠರಲ್ಲ, ಕಪ್ಪು ಧಾನ್ಯ ಸಣ್ಣದಾಗಿದ್ದರೂ ಸಹಿತ ರಾಮ ಧಾನ್ಯ ಅಂತ ಕರೀತಾರೆ ಕನಕದಾಸರು. ಅದಕ್ಕೆ ಬಗ್ಗೆ ಎಲ್ಲ ಬಹಳ ರಿಸರ್ಚ್ ಮಾಡಿದಂಥವ್ರು ನಮ್ಮ ಸ್ನೇಹಿತರು. ಅದೇ ಅವರು ಹೇಳಿದ ಮಟ್ಟಿಗೆ ನಾನು ಮತ್ತೆ ಎಲ್ಲ ಓದಿದ ಮಟ್ಟಿಗೆ, ಯಾವಾಗ ತಂದೆಯವರು ಸತ್ತ ನಂತರ ಇವರು ಆ ಪಾಳ್ಯಪಟ್ಟು ವಹಿಸ್ಕೊಳ್ತಾರೆ, ಕೃಷ್ಣದೇವರಾಯರ ಪಾಳ್ಯಪಟ್ಟು. ಇಲ್ಲಿ ಬೆಂಗಳೂರಿನಲ್ಲಿ ಯಲಹಂಕದಲ್ಲಿ ಕೆಂಪೇಗೌಡರು ಇರ್ತಾರೆ, ಎಲ್ಲ ಅದೇ ಒಂದೇ ಎಲ್ಲ ಸಮಯದಲ್ಲಿ. ಅಲ್ಲಿ ಪುರಂದರದಾಸರು, ವ್ಯಾಸರಾಜರು, ರಾಜಗುರು ತಿಲಕರಾಗಿ ಕರ್ನಾಟಕ ಸಿಂಹಾಸನಾಧೀಶ್ವರ ಅಂತ ವ್ಯಾಸರಾಜರು ಕೃಷ್ಣದೇವರಾಯರಿಗೆ ಕರ್ತಾರೆ. ಕೃಷ್ಣದೇವರಾಯರು ಶ್ರೀವಿದ್ಯಾ ಕರ್ನಾಟಕ ಪೀಠಾಧೀಶ್ವರರು, ಪೀಠಾಚಾರ್ಯರು ನೀವು ಅಂತ ಇವ್ರಿಗೆ ವ್ಯಾಸರಾಜರಿಗೆ ಕರೀತಾರೆ. ಆ ರೀತಿ ಪರಸ್ಪರ ಗೌರವ ಪ್ರೋಟೋಕಾಲ್ಗಳು ಕೊಟ್ಕೊಂಡಂತಹ ದಿನಮಾನಗಳು ಆ ಸಂದರ್ಭದಲ್ಲಿ. ಅವರ ಒಂದು 7 ಪ್ರಾಂತ್ಯಗಳನ್ನ ನಡೆಸ್ತಾ ಇರ್ತಾರೆ ನಮ್ಮ ತಿಮ್ಮಪ್ಪ ನಾಯಕರು. ಆ ಸಂದರ್ಭದಲ್ಲಿ 7 ಕೊಪ್ಪರಿಗೆ ಅಂತಲೂ ಹೇಳ್ತಾರೆ, 7 ಮಡಿಕೆ ಅಂತಲೂ ಹೇಳ್ತಾರೆ. ಅದು ಒಟ್ಟಿನಲ್ಲಿ 7 ಚಿನ್ನ ತುಂಬಿದ ಆ ಮಡಿಕೆಗಳಿರ್ಬೋದು, ಕೊಪ್ಪರಿಗೆ ಇರ್ಬೋದು, ಸಿಗುತ್ತೆ ಅವ್ರಿಗೆ ಅಲ್ಲಿ ಆ ಜಾಗದಲ್ಲಿ. ಪಾಪ ಮುಗ್ಧರು ನಮ್ಮ ಕನಕದಾಸರು, ನನಗೆ ಯಾಕೆ, ನಾನು ಪಾಳೆಗಾರ ಅಷ್ಟೇ ಒಬ್ಬ, ಇದು ನಮ್ಮ ಚಕ್ರವರ್ತಿಗಳಿಗೆ ಸೇರಬೇಕು ಅಂತ ಅದನ್ನ ಅಷ್ಟು ತೊಗೊಂಡೋಗ್ತಾರೆ ಗಾಡಿಯಲ್ಲೆಲ್ಲ ಹಾಕ್ಕೊಂಡು. ಹೋದಾಗ ಕೃಷ್ಣದೇವರಾಯರು ಅವರು ಹೇಳ್ತಾರಂತೆ, ಅಯ್ಯೋ ನನಗೆ ಬೇಕಾಗ್ತಿದೆ, ಸೇರ್ಗಟ್ಟಲೆ ಅಳೀತಾರೆ ನಮ್ಮ ಬೀದಿನಲ್ಲಿ, ನೀವು ದಯಮಾಡಿ ನಿಮ್ಮ 7 ಪ್ರಾಂತ್ಯಗಳಿಗೆ ಅದನ್ನು ಉಪಯೋಗಿಸ್ಕೊಳ್ಳಿ, ಆ ಬಾಡ ಇದು ಎಲ್ಲ ಬರುತ್ತಲ್ಲ ಅಲ್ಲಿಗೆ ಉಪಯೋಗಿಸ್ಕೊಳ್ಳಿ, ನಂಗೆ ಬೇಡ, ನಿಮ್ಮ ಇದಕ್ಕೆ ಕೆರೆ ಕಟ್ಟೆಗಳು ಕಟ್ಟಿಸಿ ಇಂಥದ್ದು ಮಾಡಿ ಅಂತ ವಾಪಸ್ ಕಳಿಸ್ಬಿಡ್ತಾರೆ. ಅಲ್ಲಿ ಆವತ್ತು ಅಭಿಧಾನ, ನೀನು ಕನಕ ನಾಯಕ, ಇನ್ಮೇಲೆ ತಿಮ್ಮಪ್ಪ ನಾಯಕ ಅಲ್ಲ, ನೀನು ಕನಕ ನಾಯಕ ಅಂತ ಬಿರುದಾಂಕಿತ ಮಾಡ್ತಾರೆ. ಹಾಗೆ ಅಲ್ಲಿ ಬಹಳ ಸಮೃದ್ಧಿಯಾಗಿ ಇರುತ್ತೆ ಆ 7 ಜಿಲ್ಲೆಗಳು. ಏನೋ ಅಕಸ್ಮಾತ್ ದುರದೃಷ್ಟ ಪಾಪ ಹೆಂಡತಿ ಹೋಗ್ಬಿಡ್ತಾರೆ, ಮಗ ಹೋಗ್ಬಿಡ್ತಾನೆ ಕಣ್ಮುಂದೆ, ಏಕಮಾತ್ರ ಪುತ್ರ ಕನಕ ತಿಮ್ಮಪ್ಪ ನಾಯಕರಿಗೆ. ಏನು ಜೀವನ ಅಂತ ಹೇಳಿ, ಇಲ್ಲ ಇದು ನನ್ನ ಕಣ್ಮುಂದೆನೇ ಹೋಗ್ಬಿಟ್ರು, ಇದೇನು ಜೀವನ ಅಂತ ಹೇಳಿ ಬಹಳ ಜುಗುಪ್ಸೆ ಉಂಟಾಗುತ್ತೆ. ವೈರಾಗ್ಯದ ಪರಮಾವಧಿ ತುರ್ಯಾವಸ್ಥೆ ತಲುಪಿಡ್ತಾರೆ. ಇಲ್ಲ, ಇನ್ನು ನನ್ನ ಕೈಲಿ ಸಾಧ್ಯವಿಲ್ಲ ಅಂತ ಹೇಳಿ ಅವರ ಖಾಸಗಿಯಾಗಿದ್ದಂಥದ್ದೆಲ್ಲ ದಾನ ಧರ್ಮಗಳು ಮಾಡಿ ಹೊರಟ್ಬಿಡ್ತಾರೆ. ಅಷ್ಟೊತ್ತಿಗೆ ಹೇಳ್ತಾರೆ, ಈ ರೀತಿ ಏನು ಉಡುಪಿನಲ್ಲಿ ವ್ಯಾಸರಾಜರು ಅಲ್ಲಿದ್ದಾರೆ, ನೀವು ಹೋಗಿ ಅವ್ರ ಹತ್ರ ಶಿಷ್ಯತ್ವ ಸ್ವೀಕರಿಸು ಅಂತೇಳಿ. ಆಗ ವ್ಯಾಸರಾಜರು ಆ ಕಾಲಕ್ಕೆ ಭಾಳ ಶ್ರೇಷ್ಠ ಅವರೊಬ್ಬರು ಜಗದ್ಗುರುಗಳು, ಒಳ ಅಂತರಂಗವನ್ನು ಅರ್ಥವರಾಗಿರ್ತಾರೆ ವ್ಯಾಸರಾಜರು. ಯಾಕಂದರೆ ಸಣ್ಣ ಉದಾಹರಣೆನೇ ಇವ್ರು ಕೆಲವೆಲ್ಲ ಹೇಳಿದ್ರು ಉದಾಹರಣೆ, ಅದರಲ್ಲೂ ಬಾಳೆಹಣ್ಣು ಉದಾಹರಣೆ,
ಬಾಳೆಹಣ್ಣಿಂದ ಹೇಳ್ತಾರೆ ಅನ್ಕೊಂಡೆ.
ಇದನ್ನು ಯಾರು ಇಲ್ಲದೆ ಜಾಗದಲ್ಲಿ ತಿನ್ನೋದು ಎಲ್ರಿಗೂ ಕೊಡ್ತಾರೆ ಶಿಷ್ಯಂದ್ರಿಗೆ, ಎಲ್ಲರೂ ತಿನ್ಬಿಡ್ತಾರೆ, ಇವ್ರು ಮಾತ್ರ ವಾಪಸ್ಸು ತಂದು ಕೊಡ್ತಾರೆ. ಆಗಲ್ಲ ಗುರುಗಳೇ, ಯಾಕೆ ಬಂದೆ ಕನಕ ಅಂತ ಕೇಳಿದ್ರೆ, ಎಲ್ಲೆಲ್ಲೋ ದೇವರೇ ಕಾಣ್ತಾರೆ ನನಗೆ, ಆ ಕಡೆ ಕೃಷ್ಣ, ಈ ಕಡೆ ಶಿವ ಎಲ್ಲ ಕಾಣ್ತಾರೆ ಗುರುಗಳೇ, ನಾನು ಎಲ್ಲಿ ಹೇಗೆ ಅಂತ ಹೇಳಿ ವಾಪಸ್ ಕೊಡ್ತಾರಂತೆ. ಆಗ ಅರ್ಥಕೋತಾರೆ, ಇಲ್ಲ ಇವನೊಬ್ಬ ದಾರ್ಶನಿಕನಾಗ್ತಾನೆ ಮುಂದೆ, ನಿಜವಾದ ಸಂತ ನಮ್ಮ ಕನಕ ಅಂತ ಹೇಳಿ ತುಂಬ ಪ್ರೀತಿಯಿಂದ ಅವನಿಗೆ ಇದು ಮಾಡ್ತಾರೆ. ಹೇಗೆ ಪಶ್ಚಿಮಕ್ಕೆ ತಿರುಗ್ತು, ತಿರುಗ್ಬೇಕಾದ್ರೆ ನಿಜವಾಗಿ ತಿರುಗಿದೆ ಅಂತಲೇ ಹೇಳ್ತಾರೆ ನಮ್ಮ ಸತ್ಯನಾರಾಯಣ. ಆವತ್ತು ಸೈಂಟಿಫಿಕ್ ಆಗಿಬಿಡಿ, ಅದೆಲ್ಲ ಬೇರೆ ಪ್ರಶ್ನೆ. ಆದರೆ ಅವರ ಅನನ್ಯ ಭಕ್ತಿ ಮನಗಂಡಂಥ ಪರಮಾತ್ಮ ಶ್ರೀಕೃಷ್ಣ ತಿರುಗಿರೋದು ನಿಜ. ಯಾಕಂದರೆ ದೇವಸ್ಥಾನಗಳು ನಾವು ಎಲ್ಲ ಕಡೆ ನೀವು ತಾವು ನೋಡ್ಕೊಂಬನ್ನಿ, ಎಲ್ಲ ಪೂರ್ವ ದಿಕ್ಕಿಗೆ ಇರುವಂಥದ್ದು, ಪೂರ್ವಕ್ಕೆ ಪ್ರತಿಷ್ಠೆ ಆಗುವಂಥದ್ದು. ಕೆಲವು ದಕ್ಷಿಣಾಮೂರ್ತಿ ಅದೆಲ್ಲ ದಕ್ಷಿಣಕ್ಕೆ ಆ ರೀತಿ ಇರ್ತವೆ. ಇದು ಹೆಚ್ಚಾಗಿ ಪೂರ್ವಕ್ಕೆ ಇರುವಂಥದ್ದು. ಹೇಗೆ ಅದು ತಿರುಗ್ತು ಅಂತ ಹೇಳಿ ಅವರು ಶಿಲಾ ಆಗಮಶಾಸ್ತ್ರಗಳನ್ನೆಲ್ಲ ಅಧ್ಯಯನ ಮಾಡಿ ತಿರುಗಿರೋದು ನಿಜ. ಕೆಲವು ಪವಾಡಗಳು ಇಂಥವೆಲ್ಲ ರೋಚಕವಾದ ಅನುಭೂತಿಗಳು, ವಿಭೂತಿಗಳು ಜರುಗುವಂಥದ್ದು ಸಹಜ ನಮ್ಮ ಸನಾತನ ಧರ್ಮದಲ್ಲಿ. ತಿರುಗಿಂತಿರೋದು ನಿಜ ಅಂತ ಹೇಳಿ ನಿಜವಾದ ಒಳ್ಳೆಯ ಇವತ್ತು ಖ್ಯಾತವಾಗಿರುವಂತಹ ಕನಕನ ಕಿಂಡಿ ಅಲ್ಲಿ ಪ್ರಚುರವಾಗಿರುವಂಥದ್ದು ಇವತ್ತಿಗೂ ಇರುವಂಥದ್ದು ನಿಜವಾಗ್ಲೂ ಕನಕದಾಸರ ಆ ಒಂದು ಭಕ್ತಿ ಕೊಡೋಕ್ಕಾಗುತ್ತೆ ಅಂತ ಹೇಳಿ ಅವರು ಗಂಜಿ ಮಾಡ್ಕೊಳ್ತಾ ಇದ್ರಂತ ಆ ಕಾಲದಲ್ಲಿ. ಬೆಳಗ್ಗೆ ಒಂದು ರೀತಿ ಕೃಷಿ ಪದ್ಧತಿನಲ್ಲಿ ಹೇಗೆ ಬೆಳಿಗ್ಗೆ ಬೇಗ ಏನಾದ್ರು ತಿನ್ಕೊಂಡು ಕೃಷಿ ಚಟುವಟಿಕೆ ತೊಡಗ್ತಾರೋ ಹಾಗೆ ಗಂಜಿ ಅದನ್ನು ಒಂದು ಕರೆಕ್ಟದಲ್ಲಿ ಅಲ್ಲೇ ದೂರದಲ್ಲಿ ಇಟ್ಟುಬಿಟ್ಟು ಕೃಷ್ಣಾರ್ಪಣೆ ಮಸ್ತು ಅಂತ ಹೇಳೋರಂತೆ ಕನಕದಾಸರು. ಅದನ್ನು ಕೃಷ್ಣ ಸ್ವೀಕರಿಸ್ತಿದ್ರು ಅಂತಲೇ ಎಲ್ರಿಗೂ ತಿಳಿದಿರುವಂಥ ವಿಷಯ. ಆ ಗಂಜಿನ ಪಾಪ ಅವ್ರೇನು ಗಂಜಿ ಮಾಡ್ಕೋತಿದ್ರು ಅದನ್ನು ಕರೆಕ್ಟದಲ್ಲಿಟ್ಟು ಸ್ವೀಕರಿಸ್ತಿದ್ರು ಅಂತಲೇ. ಇವತ್ತಿಗೂ ಅದೇ ಕರೆಕ್ಟ್ ಬೆಳ್ಳಿಯ ಅದಕ್ಕೆ ಇದನ್ನು ಮಾಡಿಸಿದ್ದಾರೆ, ಪೂರ್ತಿ ಮಾಡಿಸಿ ಅದರಲ್ಲಿ ಇವತ್ತಿಗೂ ಗಂಜಿ ನೈವೇದ್ಯ ಆಗುತ್ತೆ ಅದೇ ಸಮಯಕ್ಕೆ ಬೆಳಗ್ಗೆ. ಕನಕದಾಸರು ಅವತ್ತು ಅದರಲ್ಲಿ ಒಳಗೆ ಕರಟ ಉಳಿದಿದೆಯೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಅದೆಲ್ಲ ಇವ್ರಿಗೆ ಬಿಟ್ಟಂಥ ವಿಷಯ. ಆದರೆ ಆ ಬೆಳ್ಳಿ ಕರಟದ ಆಕಾರದಲ್ಲಿರೋ ಕರಟ ಅಂತಲೇ ಭಾವಿಸಿ ಜಗದ್ಗುರುಗಳು ಇವತ್ತಿಗೂ ಆ ಗಂಜಿ ನೈವೇದ್ಯ ಕೃಷ್ಣನ್ ಮಾಡುವಂಥದ್ದು ನಾವೆಲ್ಲ ನೋಡಿದ್ದೀವಿ. ನಾನು.